Karnataka ರಾಜ್ಯದಿಂದ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾದಂಥ ಈರಣ್ಣ ಕಡಾಡಿ ಅರಭಾವಿ ಭಾಗದಲ್ಲಿ ಏನೇನು ಸಮಾಜ ಸೇವೆ ಮಾಡಕತ್ತಾರ ತೋರಿಸ್ಬೇಕಲ್ರಿ. ಒಬ್ಬ ರಾಜ್ಯಸಭಾ ಸದಸ್ಯ ಇವತ್ತು ಎಷ್ಟು ಕಾರ್ಯಚಟುವಟಿಕೆಯಿಂದ ಜನಪ್ರಿಯಗೊಳ್ಳಾಕತ್ತಾನ ಅನ್ನೋದು ಒಂದು ಸ್ಪಷ್ಟ ಉದಾಹರಣೆ ಇದೆ ಈರಣ್ಣ ಕಡಾಡಿ. ನೋಡ್ರಿ, ಈರಣ್ಣ ಕಡಾಡಿ ಬಗ್ಗೆ ನಾ ಅನೇಕ ಬಾರಿ ಹೇಳಿದ್ದೀನಿ. ಅವರ ಸಾರ್ವಜನಿಕ ಸಂಪರ್ಕ ಕಚೇರಿ, ಮನೆಯಲ್ಲಿ ಹೋದಾಗೂ ಸಹಿತ ಸೌಜನ್ಯದ ವರ್ತನೆ, ಯಾರೋ ಹೋಗಿ ಅವರಿಗೆ ಭೇಟಿಯಾದರೂ ಸಹಿತ ಸಹ ವಿನಯದಿಂದ ಸ್ಪಂದಿಸಿ ಸಂಬಂಧಪಟ್ಟ ಇಲಾಖೆಗೆ ದೂರವಾಣಿ ಮುಖಾಂತರ ತಮ್ಮ ಕೆಲಸ ಮಾಡಿ ಕೊಡ್ತಾರೆ. ಎಲ್ಲೇರೆ ನೋಡಿದಿರಿ ರಾಜ್ಯಸಭಾ ಸದಸ್ಯರು? ರಾಜ್ಯಸಭಾ ಸದಸ್ಯರಂದ್ರೆ V V I P type ಇದ್ರಿ ಮೊದಲು. ಹೋದ ತಕ್ಷಣ ಎಂದೂ ಸಿಗ್ತಿರ್ಕಿಲ್ಲ, ಏರ್ ಕಂಡೀಷನ್ದಾಗ ಇರ್ತಿದ್ರು. ಅವ್ರು ನಾಮಿನೇಟ್ ಎಂ ಪಿ ಅಂದ ತಕ್ಷಣ ಅವ್ರು ಜನಸಾಮಾನ್ಯರ ಜೊತೆ ಬೆರೆತಿರುವುದನ್ನು ಮರೆತು ಬಿಟ್ಟಿದ್ರು. ಯಾಕಂದ್ರೆ ಜನರಿಂದ ಆರಿಸಿ ಬಂದಿರುವುದಿಲ್ಲರಲ್ಲ. ಈ ರಾಜ್ಯಸಭಾ ಹಂಗಲ್ರಿ, ಈ ರಾಜ್ಯಸಭಾಗ ಭಾಳ ಡಿಫ್ರೆಂಟ್ ಐತಿ. ಯಾಕಂದ್ರೆ ಈ ರಾಜ್ಯಸಭಾ ಜನರ ಜೊತೆ ಬೆರೆತಿರುವಂಥ ರಾಜ್ಯಸಭಾ. ಯಾಕಂದ್ರೆ ಹಳ್ಳಿಯಿಂದ ದಿಲ್ಲಿವರೆಗೆ ಹೋದಂಥ ಕೃಷಿಕ ಇವತ್ತು ಅವರು ಅರಭಾವಿ ಭಾಗದಲ್ಲಿ ತಮ್ಮ ರಾಜ್ಯಸಭಾ ಅನುದಾನದ ಅಡಿಯಲ್ಲಿ ಏನೇನು ಕೆಲಸ ಮಾಡ್ಯಾರ, ದೇವರ ಮೇಲೆ ಎಷ್ಟು ಭಯಭಕ್ತಿ ಇರಬೇಕು, ಧಾರ್ಮಿಕ ಭಾವನೆಗೆ ಯಾರೂ ಧಕ್ಕೆ ತರಬಾರದು, ಧಾರ್ಮಿಕತೆಯ ಒಂದು ಭಾವನೆ, ಒಂದು ಹೆದರಿಕೆ, ಒಂದು ಅಂಜಿಕೆ ದೇವರ ಮೇಲೆ ಇರಬೇಕು. ಆವಾಗ ನಾವು ಯಾವುದೇ ವ್ಯವಹಾರ ವಹಿವಾಟುಗಳನ್ನು ಒಂದು ಸಂಬಂಧಭರಿತವಾಗಿ ಮಾಡಬಹುದೆಂದು ಎಷ್ಟೊಂದು ಕಿವಿಮಾತಿನ ಮುಖಾಂತರ ಇವತ್ತು ಅರಭಾವಿ ಭಾಗದಲ್ಲಿ ಒಂದು ಸಮುದಾಯ ಕಟ್ಟಡವನ್ನು ಉದ್ಘಾಟನೆ ಮಾಡೋ ಟೈಮ್ದಾಗ ಹೇಳ್ಯಾರ. ಆ ಸಮುದಾಯ ಭವನ ತಮ್ಮ ಅನುದಾನದ ಅಡಿಯಲ್ಲಿ ಹಣ ತಂದು ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಪ್ರಸಿದ್ಧ ಹೊಂದಾಕತ್ತಾರ. ಇವತ್ತು ಇದೇ ಈರಣ್ಣ ಕಡಾಡಿ ನೋಡ್ರಿ, ರೈಲು ಭಾಗದಲ್ಲಿ ಎಷ್ಟೊಂದು ಅಭಿವೃದ್ಧಿ, ಬೆಳಗಾವಿ ರೈಲು ನಿಲ್ದಾಣ ಆಧುನೀಕರಣಗೊಳಿಸಿದಂಥ ದಿವಂಗತ ಸುರೇಶ್ ಅಂಗಡಿಯವರ ಕನಸನ್ನು ಸಾಕಾರ ಮೂರ್ತಿಯಾಗಿ ಪೂರ್ಣಗೊಳಿಸಿದಂಥ ಈರಣ್ಣ ಕಡಾಡಿ ಇವತ್ತು ರಾಜ್ಯ ಎಲ್ಲ ದೇಶ ನೋಡಕತ್ತೈತಿ. ಬೆಳಗಾವಿ ಪ್ಲಾಟ್ಫಾರ್ಮ್ ಇಡೀ ಭಾರತದಲ್ಲಿಯೇ ಉದ್ದಂಥ ಪ್ಲಾಟ್ಫಾರ್ಮ್ ನೋಡ್ರಿ. ಇನ್ನೂ ಅನೇಕ ಇ ಎಸ್ ಐ ಆಸ್ಪತ್ರೆಗಳನ್ನ ತರಾಕತ್ತಾರ. ಇನ್ನೂ ನಮ್ಮ ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ಅನೇಕ ಕಾರ್ಖಾನೆಗಳನ್ನು ತಂದು ನಿರುದ್ಯೋಗಿ ಯುವಕರಿಗೆ ಒಂದು ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಡುವ ಸಲುವಾಗಿ ವಿಶೇಷ ಪ್ರಯತ್ನ ಮಾಡಾಕತ್ತಾರ. ಆ ಪ್ರಯತ್ನಕ್ಕೆ ನೀವೆಲ್ಲ ಸಾಥ್ ಕೊಡ್ಬೇಕಲ್ರಿ. ಇಲ್ಲಿ ಜಾತಿ ಇಲ್ಲ, ದ್ವೇಷ ರಾಜಕಾರಣ ಇಲ್ಲ, ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ಯಾವುದೇ ಪಕ್ಷಭೇದ ಭರಿತ ಇಲ್ಲ. ಎಲ್ಲರೂ ನಮ್ಮವರು, ಸಮಾನತೆ ವೇದಿಕೆ, ಬಸವಣ್ಣರ ನುಡಿಯಂತೆ ನಡೆದಂತೆ ಸತ್ಯದ ಮಾತುಗಳನ್ನು ಆಡುತ್ತಾ ಇವತ್ತು ಈರಣ್ಣ ಕಡಾಡಿ ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯಕ್ಕೆ ಒಂದು ಸ್ಪೆಷಲ್ ಲೈಕ್ ನೀವು ಕೊಡಬೇಕಲ್ರಿ. ಹಾಗಾದ್ರೆ ಅವ್ರು ಏನು ಮಾಡ್ಯಾರ ಹೇಳ್ತಾನೆ ನೋಡ್ರಿ. ಇವತ್ತು ಶ್ರದ್ಧಾ ನಂಬಿಕೆಗಳ ಮೇಲೆ ಅನೇಕ ಸಮಾಜದ ದಾರಿ ತಪ್ಪಿಸುವ ಕಾರ್ಯಕ್ಕೆ ಕೆಲವರು ಕೈ ಹಾಕಿದ್ದಾರೆ. ರಾಜಕೀಯ ದುರುದ್ದೇಶಕ್ಕಾಗಿ ಇಂಥ ಹುನ್ನಾರಗಳಿಗೆ ಕಾರಣವಾಗುವ ಬಗ್ಗೆ ಜಾಗೃತಿಯಿಂದ ಇರಬೇಕೆಂದು ಕಡಾಡಿ ಹೇಳ್ತಾರೆ. ಗುರುವಾರ ಇಪ್ಪತ್ತ್ ಮೂರರಂದು ರಾಜ್ಯಸಭಾ ಸಂಸದರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಕುಲಗೋಡ ಗ್ರಾಮದ ರಾಮಲಿಂಗೇಶ್ವರ ದೇವಸ್ಥಾನದ ಹತ್ತಿರ ಸಮುದಾಯ ಭವನ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸ್ತಾರೆ.
ಆವಾಗ ಮಾತನಾಡ್ತಾರ, ಶತ ಶತಮಾನಗಳಿಂದ ನಾವೆಲ್ಲರೂ ಸಾರ್ವಜನಿಕರೆಲ್ಲರೂ ಒಂದೆಡೆ ಸೇರಿ ಸಾಮಾಜಿಕ ಆಚರಣೆಗಳನ್ನು ಮಾಡಬೇಕು. ದೇವಸ್ಥಾನಗಳು ಮಠಮಂದಿರಗಳ ಮೂಲಕವೇ ನಾವು ನಡೆದುಕೊಂಡು ಬರುತ್ತಿದ್ದು ಅವುಗಳಿಗೆ ಚ್ಯುತಿ ಬಾರದಂತೆ ಈ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳಬೇಕು. ಅಂದಾಗ ನಮಗೆ ದೇವರ ಒಲಿತಾನ. ಇದರ ಇವರ ಜೊತೆಗೆ ತಮ್ಮನ್ನು ದೇವರ ರಾಮನ ಭೈರನಟ್ಟಿ, ರಮೇಶ್ ಬಡ್ಕಲ್, ರಾಚಪ್ಪ ಅಂಗಡಿ, ಮಾಲುತಾಯಿ ಒಂಟಗೋಡಿ, ಕಮಲಾ ಬಸರಿಗೆ, ಅನುಪಮ ಅಂಗಡಿ, ಸವಿತಾ ಗೊರವರ್, ರೇಣು ಜ್ಯೋತಿ ನಾರಾಯಣ್ಕರ್, ಸಂಬಂಧಪಟ್ಟ ಇಲಾಖೆಯ ಇಂಜಿನಿಯರ್ ಸಹಿತ ಭಾಗವಹಿಸಿ ಅಚ್ಚುಕಟ್ಟಾಗಿ ಇದು ಕಾರ್ಯನಿರ್ವಹಿಸಬೇಕು. ಇದೊಂದು ಜನರಿಗೆ ದಾರಿದೀಪ ಆಗಬೇಕು. ಇನ್ನು ಅನೇಕ ಕೇಂದ್ರ ಸರ್ಕಾರದ ಮಹತ್ತವಾದ ಯೋಜನೆಗಳನ್ನು ಪ್ರಕಟಿಸಲಿಕ್ಕೆ ಈಗಾಗಲೇ ಅನೇಕ ಮಂತ್ರಿ ಮಹಾನಗರ ಜೊತೆ ನೇರ ಸಂಪರ್ಕ ಇಟ್ಕೊಂಡಾರ. ಇವರೆಂಥ ಅದ್ಭುತ ರಾಜ್ಯಸಭಾ ಸದಸ್ಯರ್ರಿ. ರಾಜ್ಯಸಭಾ ಸದಸ್ಯರಂದ್ರೆ ಗೊತ್ತಾಯ್ತಲ್ಲ ನಿಮಗೆ, ಯಾರಿಗೂ ಸಿಗ್ತಿರ್ಕಿಲ್ಲ, ಯಾರೂ ಅವ್ರಿಗೆ ಎಂ ಪಿನ ಅಂತಿರ್ಕಿಲ್ಲ. ಆದರೆ ಈ ರಾಜ್ಯಸಭಾನ ಬೇರೆ ರೀ. ಈ ರಾಜ್ಯಸಭಾ ಸದಸ್ಯ ಎಲ್ಲರಿಗೆ ಅನುಕೂಲ ಮಾಡಿಕೊಡುವಂಥ ರಾಜ್ಯಸಭಾ ಸದಸ್ಯರ ಕಚೇರಿಗೊಮ್ಮೆ ಹೋಗ್ರಿ, ಭೇಟಿ ಕೊಡ್ರಿ, ಗೊತ್ತಾಕೈತಿ ಅವ್ರು ಮಾಡುತ್ತಿರುವ ಅಭಿವೃದ್ಧಿ ಚಟುವಟಿಕೆ. ನೀವು ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತು ಕಡಕ ಕಾಕ ಜವಾರಿ ಸುದ್ದಿ ಹಂಗೆ ಬರ್ತಾನೆ. ನಮಸ್ಕಾರ.
ಈ ಕಡೆ ನೋಡಿ ಸರ್.
ಏನೇನಪ್ಪ ಎಲ್ಲಿ ಪೂಜೆ ಮಾಡ್ತಾರೆ? ಈ ಕಡೆ ಓದಾಕ ಅಲ್ಲಿ ಓದಾಕ ಮಾಡಿದೆ
ಈಗ ಜಾಗ ಬೇಕಂತ ಹೇಳಿ ಮಾಡಿದ್ರೆ.
ಕೊಡ್ರಿ ಅಕ್ಷತೆ ಎಲ್ಲರಿಗೂ ಕೊಡ್ರಿ. ಒಂದು ಸ್ವಲ್ಪ ಅನ್ನೋ ಕಾರಣದಿಂದ ಒಂದು ಗೆಜೆಟ್ ಹದಿನೈದು ಲಕ್ಷ ರೂಪಾಯಿ ಎಲ್ಲ ಕಡೆ ಹಾಕುವಂಥ ಪ್ರಯತ್ನ ಮಾಡಿದ್ದೀವಿ. ಅವಾಗ ಕೆಲಸ ಪೆಂಡಿಂಗ್ ಉಳಿತದ ಭಾಳ ದಿವಸ. ಪೆಂಡಿಂಗ್ ಉಳಿಯೋಣ ನಾ ತಮ್ಮನ್ನ ಕೇಳಿ ಯಾಕೆ ಪೆಂಡಿಂಗ್ ಇಡತ್ತೀರಿ ಅಂತೇಳಿ. ಏನದ ಐದು ಲಕ್ಷ ರೂಪಾಯಿದಾಗ ಏನೂ ಆಗೋದಿಲ್ಲ ರೀ, ಅದಕ್ಕೆ ಹೆಂಗೆ ಮಾಡೋದು ಅಂತೇಳಿ ನಮ್ಮ ಮಂದಿ ಹಿಂದೇಟ್ ಹಾಕತ್ತಾರು. ಅದಕ್ಕೆ ಬೇರೆ ಎಲ್ಲೆಡೆ ಹಾಕೋಣ ಅಂದರು. ಮತ್ತಿನ್ನು ಅದನ್ನು ಗುದ್ದಾಡಿ ಬೇರೆ ಕಡೆ ಹಾಕೋದು ತಪ್ಪಾಕೈತಿ. ಅದನ್ನು ಕೊಟ್ಟಿದ್ದೀವಿ ಐದು ಲಕ್ಷ ತಗೋರಿ, ಈಗ ಮತ್ತೆ ಬೇಕಾದ್ರೆ ಹೆಚ್ಚು ಹಾಕೋಣ ಅಂತೇಳಿ. ಅವಾಗ ನಾನು ಈ ಮುಜರಾಯಿ ಇಲಾಖೆಗೆ ಹತ್ತು ಲಕ್ಷ ರೂಪಾಯಿ ಕೊಡ್ರಿ ಅಂತೇಳಿ ಪತ್ರ ಬರ್ದೇನೆ. ಹನ್ನೆರಡು ಕಳಿಸಿನ ಇಂಥ ಪ್ರಪೋಸಲ್ ಅವ್ರಿಗೆ. ಅದ್ರಾಗ ನಾಲ್ಕು ಮಂಜೂರಾಗಿ ಬಂದವ, ಎಂಟು ಪೆಂಡಿಂಗ್ ಉಳ್ದಾವ. ಪೆಂಡಿಂಗ್ ಉಳ್ದಿದ್ರಾಗ ಹತ್ತು ಲಕ್ಷ ರೂಪಾಯಿ ನಿಮ್ಮದು ಐತಿ. ಅದನ್ನು ಮೊನ್ನೆ ಮಾತಾಡೀನಿ ಸಂಬಂಧಪಟ್ಟಂಥ ನಮ್ಮ ಶಶಿಕಲಾ ಜೊಲ್ಲೆ ಮೇಡಮ್ಗೆ. ಅವರೆಲ್ಲ ಕೊಡ್ತೀನಿ ರೀ, ಒಟ್ಟು ನಾನು ಅವಧಿ ಮುಗಿದ್ರೆ ನಿಮ್ಗೆ ಆ ಎಂಟು ಏನು ಹೊಲಕ್ಕೆ ಉಳ್ದಾವ ಅವ್ನು ಕೊಡ್ತೀನಿ ಅಂದಾರ. ಅಂದ್ರೆ ಅವ್ರು ಭರವಸೆ ಕೊಟ್ಟಾರ. ಆ ಭರವಸೆ ಮ್ಯಾಗ ನಾನು ನಿಮ್ಗೆ ಹೇಳತ್ತೇನೆ, ಬಹುತೇಕ ಅದು ಒಂದು ಹತ್ತು ಲಕ್ಷ ರೂಪಾಯಿ ನಿಮ್ಗೆ ಬಂದು ಕೊಡ್ಬೋದು ಅಂತೇಳಿ. ಅದನ್ನು ನಮ್ಮ ಪಿ ಎನೂ ಮಾಡತ್ತಾನ. ಈಗ ಅವ್ನು ಫೋನ್ ಹಚ್ಚಿದ್ನ, ಅದು ಹಾಕಿದ್ದು ಏನಾತಂತೇಳಿ. ಇಲ್ಲ, ಕೊನೆ ಹಂತಕ್ಕೆ ಬಂದೈತ್ರಿ, ನಿಮ್ಗೆ ಬೇಕಾದ್ರೆ ಒಂದು ಕಾಪಿ ಕಳಿಸ್ತಾನ. ಕಾಪಿ ಕಳಿಸಿ ನಾವು ಅದನ್ನು ಸುಭಾಷ್ ತೋರಿಸಿ ಅದನ್ನು ಕಳಿಸಿದ್ದ. ಅಂದ್ರೆ ಅವತ್ತು ರಾಮಣ್ಣ ತಮ್ಮನ್ನ ಕಡಿಮೆ ಆಕೈತೆ ಕಡಿಮೆ ಆಕೈತೆ ಅನ್ನೋದು ಹತ್ತು ಲಕ್ಷ ರೂಪಾಯಿ ಅಲ್ಲಿ ಕಳಿಸೀನಿ. ಬಟ್ ಅದು ಹತ್ತು ಲಕ್ಷ ಬರ್ತೈತೋ ಐದು ಲಕ್ಷ ಬರ್ತೈತೋ, ಒಟ್ಟು ಅವ್ರದ್ದು ಒಂದು ಸ್ವಲ್ಪ ಅಮೌಂಟ್ ಬರ್ತೈತಿ. ಅದಕ್ಕೆ ನಾ ಏನಾತನಿ, ನೀವು ಇಲ್ಲೇನ ಸಮುದಾಯ ಭವನ ಮಾಡ್ಬೇಕಂತೀರಿ, ನಮ್ಮ ಬಸನಗೌಡರು ಸುಭಾಷ್ ಅವ್ರು ಏನು ಹೇಳ್ರು, ಭಾಳ ಒಳ್ಳೆಯ ಕೆಲಸ ಇದು. ಅಂದ್ರೆ ಇದು ನಾಳೆ ಬಡವರಿಗೆ ಏನು ಕುಬ್ಸದ ಕಾರ್ಯಕ್ರಮ ಇರಲಿ, ಸಣ್ಣ ಪುಟ್ಟ ಮದುವೆ ಕಾರ್ಯಕ್ರಮ ಇರಲಿ, ಯಾವ ಹುಟ್ಟು ಹಬ್ಬ ಇರಲಿ, ಅಥವಾ ವಿಶೇಷ ಏನಾದ್ರು ಸಂದರ್ಭ ಇದ್ದಾಗ ಒಂದು ನೂರಾರು ಜನ ಸೇರುವಂಥ ಕಾರ್ಯಕ್ರಮದಾಗ ಮನ್ಯಾಗ ಯಾರಿಗೂ.